ಮೇಯೋ ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ.
ಬೇಬಿ, ಶಿಲ್ಪ ಬೇಬಿ, ನಿಲ್ಲು ನಿಲ್ಲು.
ನಾನು ನಿಲ್ಲಂಗಿಲ್ಲ, ನಾನು ಹಿಟ್ಲರ್ ಕಡೆ ಹೋಗೋಳೆ.
ಏನು ಇವಳು ಹಿಟ್ಲರ್ ಅಂತ ಇದ್ದಾಳೆ? ಹೋಗು, ಕೈ ಹಿಡ್ಕೊಂಡು ಎಳ್ಕೊಂಬಾರೋ ಅವಳನ್ನ. ಶಿಲ್ಪ ಬೇಬಿ, ಯಾರಿಗಂತ ಇರೋದು ನೀ ಹಿಟ್ಲರ್ ಅಂತ? ಬಾ ಇಲ್ಲಿ, ಬಾ ಬಾ.
ಹಾಂ, ಯಾರಂತ ಗೊತ್ತಿಲ್ಲ? ನಿಮ್ಮಮ್ಮ ಹಿಟ್ಲರು. ನಾ ಅವಳ ಕಡೆನೇ ಹೋಗ್ತೀನಿ.
ಹೋಗು ಕುಮಾರ ಕಂಠೀರವ, ಹೋಗು, ಓಡ್ತಾ ಇದ್ದಾಳೆ ನೋಡು. ಪಿತಾಶ್ರೀ, ನಿಮ್ಮ ಆಜ್ಞೆಯನ್ನು ಪೂರೈಸುತ್ತೇವೆ. ಲೋ ಗೂಬೆ ನನ್ನ ಮಗನೇ, ಇದೆಲ್ಲ ಬೇಕಾ ನಿನಗೆ? ಹೋಗು, ಮೊದಲು ಕರ್ಕೊಂಬ ಅವಳನ್ನ. ಬೇಬಿ ಬೇಬಿ, ಎಲ್ಲದಿಯಾ?
ಲೇ, ಯಾವನ ಲೇ ನಾನು ಬೇಬಿ ಅಂತ ಕರೆಯೋನು ನೀನು?
ಲೇ ಬೇಬಿ, ಎದ್ದೇಳಿ, ಏನಾಗ್ತಾ ಇದೆ ನಿನಗೆ? ಅಮ್ಮ ಬರ್ತಾಳೆ, ಏಳೆ.
ಹಾಂ, ನಿಮ್ಮಮ್ಮನ ಬರಲಿ ಬಿಡು, ನನಗೇನು ಮಾಡ್ತಾಳೆ ನಿಮ್ಮಮ್ಮ?
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಬೇಬಿ ಬೇಬಿ, ಎದ್ದೇಳು, ಅಮ್ಮ ಬಂದ್ಬಿಡುತ್ತೆ, ಎದ್ದೇಳು ಬೇಬಿ.
ಕೂಗು ಕೋಳಿಗೆ ಖಾರ ಮಸಾಲೆ.
ಲೋ ಕುಮಾರ ಕಂಠೀರವ, ನೋಡ್ತಾ ಕುಂತಿದೀಯಲ್ಲೋ, ಎಳ್ಕೊಂಡು ನಡಿಯೋ ರೂಮ್ಗೆ. ಪಿತಾಶ್ರೀ ಅವರೇ, ಇವಳು ಬರ್ತಾನೆ ಇಲ್ಲ, ಏನ್ ಮಾಡ್ಲಿ? ಶಿಲ್ಪಾ, ನನ್ನ ಮುದ್ದು ಬಂಗಾರಿ ಸೊಸೆ, ಎದ್ದೇಳಮ್ಮ, ನಡಿಯಮ್ಮ, ಹೋಗಿ ರೂಮಲ್ಲಿ ಮಲ್ಕೊ ನಡಿ.
अभी मजा आएगा ना भिड़ो।
ಶಿಲ್ಪಾ ಬೇಬಿ, ನಿಧಾನಕ್ಕೆ ಹೇಳಮ್ಮ. ಲೋ ಕುಮಾರ ಕಂಠೀರವ, ನಿಧಾನ ಕರ್ಕೊಂಡು ಹೋಗೋಣ.
ಕೂಗು ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಅತ್ತೆ ಮೇಯಗೆ ಮಿರ್ಚಿ ಮಸಾಲೆ. ನಾನು ಅತ್ತೆ ಕಡೆ ಹೋಗ್ಬೇಕು. ರಾಮ್ ಮಾವ, ರಾಮ್, ಬಿಡಿ ನನ್ನ ಕೈನ.
ಇರೇ ಶಿಲ್ಪ, ಇರು. ಲೋ ಕುಮಾರ ಕಂಠೀರವ, ನಮ್ ಗ್ರಹಚಾರ ಕೆಡ್ತು ಕಣೋ, ಮುಗೀತು ಕತೆ. ಗೋವಿಂದ ಗೋವಿಂದ. ಪಿತಾಶ್ರೀ ಅವರೇ, ಇವಾಗ ಏನು ಮಾಡೋದು? ಬೇಗ ನಡಿಯೋ, ಅವಳು ಎಳ್ಕೊಂಬರೋ ನಡಿಯೋ, ಅವಳು ಹೆಂಗಾರ ಮಾಡಿ ಆ ರೂಮ್ಗೆ ಹೋಗಂಗೆ ಮಾಡಬಾರ್ದು ಕಣೋ, ನಡಿಯೋ ನಡಿಯೋ.
ಅತ್ತೆ, my sweet 16 ಅತ್ತೆ.
ಅಯ್ಯೋ ನನ್ನ ಕರ್ಮವೇ. ಲೋ ರಾಮ, ನೋಡಲ್ಲಿ ಹೆಂಗ್ ಮಾಡ್ತಾ ಇದ್ದಾಳೆ ನಿನ್ ಹೆಂಡತಿ. ಪಿತಾಶ್ರೀ, ನಾನು ಏನು ಮಾಡಕ್ ಸಾಧ್ಯ?
ಯಾರದು? ಆ?
ಲೋ ಕುಮಾರ ಕಂಠೀರವ, ನಿನ್ ಹೆಂಡತಿ ಬೀಳ್ತಾ ಇದ್ದಾಳೆ ಕಣೋ, ಹಿಡ್ಕೊಳ್ಳೋ ಹಿಡ್ಕೊಳ್ಳೋ. ಪಿತಾಶ್ರೀ ಅವರೇ, ನಾನು ಹೇಗೆ ಹಿಡ್ಕೊಳ್ಳಿ? ಅವರು ಮಾತೃಶ್ರೀ ಹತ್ರ ಇದ್ದಾರಲ್ಲ.
ಅಪ್ಪ ಅಪ್ಪ, ಏನಾಯ್ತಪ್ಪ? ಶಿಲ್ಪ, ಇಷ್ಟೊತ್ತಲ್ಲಿ ಇಲ್ಲೇನು ಮಾಡ್ತಾ ಇದೀಯಾ? ನನ್ನ ಮೇಲೆ ಯಾಕೆ ಹಿಂಗೆ ಬಿದ್ದುಬಿಟ್ಟು?
ತಗೊಳ್ಳಿ ಅತ್ತೆ, ಕುಡೀರಿ.
ಕೊಡಮ್ಮ, ಕೊಡು ಕೊಡು.
ಅಯ್ಯೋ ಕುಮಾರ ಕಂಠೀರವ, ನಿಲ್ಲಿಸೋಗೋ ನಿಲ್ಲಿಸೋ, ಕುಡಿತಾ ಇದ್ದಾಳೆ ನಿಮ್ಮಮ್ಮ. ಪಿತಾಶ್ರೀ, ನಾ ಹೇಗೆ ನಿಲ್ಲಿಸ್ಲಿ ಅವ್ರು ಕುಡಿಯೋದನ್ನ?
ಶಿಲ್ಪ, ಯಾಕೆ ಈ ನೀರು ಈ ಥರ ಇದೆ, ಒಂಥರ ಒಗರೊಗರಾಗಿ?
ಓ, ಒಗರಾಗಿದೆಯಾ ಅತ್ತೆ? ತಗೊಳ್ಳಿ, ಇದನ್ನು ತಿನ್ನಿ.
ಅಮ್ ಅಮ್ ಅಮ್.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಲೋ ರಾಮ, ಕೆಲಸ ಕೆಡ್ತು ಕಣೋ.
ಹೌದು ಪಿತಾಶ್ರೀಯವರೇ, ಕೆಲಸ ಕೆಟ್ಟೋಯ್ತು.
ನಿನ್ನ ಏನ್ ಮಾಡ್ಲಿ ರಾಮ?
ಶಿಲ್ಪ, ಏನಿದು ಒಂಥರ ಉದ್ದುದಕ್ಕೆ ಚೆನ್ನಾಗಿದೆ, ಮೆತ್ತ ಮೆತ್ತಗೆ, ರುಚಿಯಾಗಿದೆ. ಇವಾಗ ಮಾಡ್ದ ನೀನು ಇದನ್ನು ನಾವೆಲ್ಲ ಮಲ್ಕೊಂಡಾಗ?
ಲೇ ಗಿಡ್ಮುಳಿ, ನೀ ಏನ್ ತಿಂತಿದೀಯ ಅಂತ ಗೊತ್ತೇನೆ ನಿಂಗೆ?
ಅಯ್ಯೋ ರೀ, ನೀವ್ಯಾಕೆ ಹೀಗಂತಿದ್ದೀರಾ? ಹೌದು, ನೀವ್ಯಾಕೆ ಈ ಥರ ಕಾಣ್ತಾ ಇದ್ದೀರಾ ಇಬ್ಬಿಬ್ರು ಥರ? ಲೋ ರಾಮ, ನೀನು ಯಾಕೋ ಹಿಂಗೆ ದಂಗಾಗಿ ನೋಡ್ತಾ ಇದೀಯ ನಮ್ಮನ್ನ? ಹೌದು, ನೀನು ಯಾಕೆ ಹಿಂಗೆ ಕಾಣ್ತಾ ಇದೀಯ ನನಗೆ?
ಲೇ ಗಿಡ್ಮುಳಿ, ನೀ ತಿಂತಾ ಇರೋದು ಚಿಕನ್ನ ಗೊತ್ತಾ?
ಹಾಂ, ಹೌದಾ ರೀ? ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ. ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ.
ಅತ್ತೆ, ನಿಮ್ಗೆ ಇಷ್ಟ ಆಯ್ತಾ? ತಿನ್ನಿ ತಿನ್ನಿ ತಿನ್ನಿ. ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ, ಕೂಗು ಕೋಳಿಗೆ ಖಾರ ಮಸಾಲೆ ಅತ್ತೆ, ಖಾರ ಮಸಾಲೆ.
ಹೌದಾ ಶಿಲ್ಪ? ಮೇಯ ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?